ಗ್ಯಾಸ್ಟ್ರಿಕ್ ಅನ್ನೋದು ನಲವತ್ತು ವರ್ಷಗಳ ಹಿಂದೆ ಸೊ ಕಂಡು ಕೇಳರಿರಲಿಲ್ಲ, ಇರ್ತಾ ಇರಲಿಲ್ಲ. ಬಟ್ ಇವತ್ತು ಸ್ಕೂಲ್ ಮಕ್ಕಳು, ಶಾಲಾ ಮಕ್ಕಳು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸು ತೊಗೊಂಡೋಗೋ ಒಂದು ಪರಿಸ್ಥಿತಿ ಬಂದಿದೆ.
ಹ್ಞೂ
ಯಾರೆಲ್ಲ ಬೇಗ ಬೇಗ ತಿಂತಾ ಇರ್ತಾರೆ, ಯಾರೆಲ್ಲ ಮೂರು ನಿಮಿಷಕ್ಕೆ ಊಟ ಮಾಡ್ತಾರೆ, ಐದು ನಿಮಿಷಕ್ಕೆ ಊಟ ಮಾಡ್ತಾರೆ, ಯಾರೆಲ್ಲ ನಿಂತು ಊಟ ಮಾಡ್ತಾರೆ, ಯಾರೆಲ್ಲ ನಡೆದು ಜ್ಯೂಸುಗಳು ಕುಡ್ಕೊಂಡು ಹೋಗ್ತಾ ಇರ್ತಾರೆ, ಇವ್ರಿಗೆಲ್ಲರಿಗೂ ಸಹ ಗ್ಯಾಸ್ಟ್ರಿಕ್ ಕಟ್ಟಿಟ್ಟಿರೋ ಬುತ್ತಿ. ಹೃದಯಾಘಾತಗಳಾಗಿರುತ್ತೆ, ಬಟ್ ಏನೋ ಗ್ಯಾಸ್ಟ್ರಿಟಿಸ್ ಆಗಿದೆ, ಏನೋ ಅಸಿಡಿಟಿ ಆಗಿದೆ ಅಂತ ಏನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಅವರು ತೀವ್ರವಾಗಿ ಸಿಕ್ಕಾಕೊಂಡು. ನಮ್ಮ ಜಠರದಲ್ಲಿ ಇಂಟ್ರಿನ್ಸಿಕ್ ಫ್ಯಾಕ್ಟರ್ ಅಂತ ಪ್ರೋಟೀನ್ ಕಡಿಮೆ ಆಗುತ್ತೆ. ಆ ಪ್ರೋಟೀನ್ ಕಡಿಮೆ ಆದಾಗ ನಮ್ಮ ಆಹಾರದಲ್ಲಿದ್ದರೂ ಜೀರ್ಣ ಆಗಲ್ಲ, ನಮ್ಮ ದೇಹದಲ್ಲೂ ಉತ್ಪತ್ತಿ ಆಗಲ್ಲ.
ಗ್ಯಾಸ್ಟ್ರಿಕ್ಕಿನ ಪ್ರಥಮವಾಗಿ ನಮಗೆ ಕಾಣಿಸ್ಕೊಳ್ಳುವಂಥ ಕೆಲವು ಲಕ್ಷಣಗಳಿವೆ. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇವತ್ತು ಸರ್ವರೋಗಂ ಒಂದು ರೀತಿಯ ಎಲ್ಲರನ್ನೂ ಕಾಡ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ನಾವು ಬೇರೆ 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 ರೋಗಗಳನ್ನು ನೋಡ್ತೇವೆ. ಆದರೆ ಅದರಲ್ಲಿ ಆ ರೋಗಗಳಲ್ಲೇ ಒಂದು ಎಲ್ಲರನ್ನೂ ಕಾಡುವಂಥ, ಸಹಜವಾಗಿ ಎಲ್ಲರ ಮಾತಿನಲ್ಲೂ ಅಥವಾ ಪ್ರತಿಕ್ರಿಯೆಯಲ್ಲೂ ಕಾಣಿಸ್ಕೊಳ್ಳುವಂಥದ್ದೇನು ಅಂದರೆ ಗ್ಯಾಸ್ಟ್ರಿಕ್ಕು. ಅದು ಮಕ್ಕಳಿಗೂ, ಮುದುಕರಿಗೂ, ಮಧ್ಯವಯಸ್ಸಿನವರಿಗೂ, ಎಲ್ಲರಿಗೂ. ಇವತ್ತು ಈ ಮೆಡಿಕಲ್ ಮಾಫಿಯಾದಲ್ಲಿ ಬಹುಶಃ ಅತ್ಯಂತ ಹೆಚ್ಚು ನಿಮಗೆ ಮೆಡಿಕಲ್ ಶಾಪ್ ಶಾಪ್ಗಳಲ್ಲೂ ಕೂಡ ಎದುರುಗಡೆನೆ ಕಾಣುವಂಥ ಶೀಸೆಗಳೇನಾದರೂ ಇದ್ದರೆ ಅದು ಗ್ಯಾಸ್ಟ್ರಿಕ್ಕಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಮಾತ್ರೆಗಳು, ಬೇರೆ ಬೇರೆ ಔಷಧಗಳು ಕುಡಿಲಿಕ್ಕೂ ಸಿಗುತ್ತೆ, ಆಮೇಲೆ ಟ್ಯಾಬ್ಲೆಟ್ ರೂಪದಲ್ಲೂ ಸಿಗುತ್ತೆ, ಆಮೇಲೆ ಬೇರೆ ಬೇರೆ ರೀತಿಯ ಪೌಡ್ರ್ಗಳೆಲ್ಲ ಸಿಗ್ಲಿಕ್ಕೆ ಶುರುವಾಗಿದೆ. ಆದರೆ ಒಂದು ಕಾಲದಲ್ಲಿ ಗ್ಯಾಸ್ಟ್ರಿಕ್ ಅನ್ನೋದು ನಾವು ಕೇಳೇ ಇರಲಿಲ್ಲ, ಅದರಲ್ಲೂ ನಮ್ಮ ದೇಶದವರು. ಯಾಕೆಂದರೆ ನಮ್ಮ ದೇಶದ ಆಹಾರ ಅಷ್ಟರ ಮಟ್ಟಿಗೆ ಆರೋಗ್ಯಪೂರ್ಣವಾದ ಆಹಾರ. ಆದರೆ ಇವತ್ತು ಅದನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ಗ್ಯಾಸ್ಟ್ರಿಕ್ ಬಗ್ಗೆ ಇವತ್ತು ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಈ ಗ್ಯಾಸ್ಟ್ರಿಕ್ ಅನ್ನೋದು ಆಧುನಿಕ ಯುಗದ ಕೊಡುಗೆಯ ಏನಿದು?
ಹೌದು, ಗ್ಯಾಸ್ಟ್ರಿಕ್ ಅನ್ನೋದು ನಲವತ್ತು ವರ್ಷಗಳ ಹಿಂದೆ ಸೊ ಕಂಡು ಕೇಳರಿರಲಿಲ್ಲ, ಇರ್ತಾ ಇರಲಿಲ್ಲ. ಬಟ್ ಇವತ್ತು ಸ್ಕೂಲ್ ಮಕ್ಕಳು, ಶಾಲಾ ಮಕ್ಕಳು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸು ತೊಗೊಂಡೋಗೋ ಒಂದು ಪರಿಸ್ಥಿತಿ ಬಂದಿದೆ.
ಹ್ಞೂ ಹೌದು.
ಸೊ ಇದಕ್ಕೆ ಮುಖ್ಯವಾದ ಕಾರಣ ಸೊ ನಮ್ಮ ಶೈಲಿ ಬದಲಾವಣೆ ಆಗಿದೆ. ಸೊ ಈ ಗ್ಯಾಸ್ಟ್ರಿಕ್ಗೆ ಮುಖ್ಯವಾದ ಕಾರಣ ಸೊ ಆಹಾರವನ್ನು ಅಗಿದೇ ನುಂಗುವಂಥದ್ದು. ಸೊ ಹಾಗೆ ನೋಡಿದ್ರೆ ನಮ್ಮ ಜಠರಕ್ಕೆ ಸುಮಾರು ದಿನಕ್ಕೆ ಒಂದೂವರೆ ಲೀಟ್ರಷ್ಟು ಜೊಲ್ಲು ರಸ ಬೇಕು.
ಈಗ ಮೊಬೈಲ್ ನೋಡ್ಕೊಂಡು ಊಟ ಮಾಡೋದಲ್ಲ ಸರ್?
ಹೌದು, ಅದೇ ದೊಡ್ಡ ಸಮಸ್ಯೆ ಕಾರಣ ಆಗೋದೇನೆ.
ಈಗ ನಿಮಗೆ ಜೊಲ್ಲು ರಸವೂ ಇಲ್ಲ, ಹಲ್ಲುನಲ್ಲಿ ಅಗದು ಆಮೇಲೆ ರಸವೂ ಇಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ. ಹೀಗಾಗಿ ಜೊತೆಗೆ ಮೊಬೈಲ್ ನೋಡ್ಕೊಂಡು ತಿಂದಾಗ ಎಷ್ಟು ತಿಂದಿರ್ತೀವಿ ಅಂತ ಗೊತ್ತಾಗಲ್ಲ, ಎಷ್ಟು ಏನು ತಿಂದಿರ್ತಾರೆ ಅಂತ ಗೊತ್ತಾಗಲ್ಲ. ಹೀಗಾಗಿ ಯಾರೆಲ್ಲ ಬೇಗ ಬೇಗ ತಿಂತಾ ಇರ್ತಾರೆ, ಯಾರೆಲ್ಲ ಮೂರು ನಿಮಿಷಕ್ಕೆ ಊಟ ಮಾಡ್ತಾರೆ, ಐದು ನಿಮಿಷಕ್ಕೆ ಊಟ ಮಾಡ್ತಾರೆ, ಯಾರೆಲ್ಲ ನಿಂತು ಊಟ ಮಾಡ್ತಾರೆ, ಯಾರೆಲ್ಲ ನಡೆದು ಜ್ಯೂಸುಗಳು ಕುಡ್ಕೊಂಡು ಹೋಗ್ತಾ ಇರ್ತಾರೆ, ಇವ್ರಿಗೆಲ್ಲರಿಗೂ ಸಹ ಗ್ಯಾಸ್ಟ್ರಿಕ್ ಕಟ್ಟಿಟ್ಟಿರೋ ಬುತ್ತಿ. ಯಾಕೆಂತಂದರೆ ಈ ಗ್ಯಾಸ್ಟ್ರಿಟೈಸ್ ಅನ್ನ ಇದೆಯಲ್ಲ, ಇದು ಜಠರದ ಸಮಸ್ಯೆ ಬೇಸಿಕ್ಕು. ಜಠರದಲ್ಲಿ ಒಂದು ರೀತಿ ಒಂದು ಜಠರಸ ಅಂತ ಉತ್ಪತ್ತಿ ಆಗ್ತಾ ಇರುತ್ತೆ, ಅದಕ್ಕೆ ಹೆಸರೇ ಗ್ಯಾಸ್ಟ್ರಿಕ್ ಜ್ಯೂಸ್ ಅಂತ. ಆ ಜಠರಸ ಹೆಚ್ಚಿಗೆ ಆಮ್ಲೀಯ ಆಗಿರುತ್ತೆ, ಅಸಿಡಿಟಿ ಅಸಿಡಿಕ್ ಆಗಿರುತ್ತೆ. ಅದನ್ನು ನಾರ್ಮಲೈಸ್ ಮಾಡೋದಕ್ಕೆ ಸೊ ಜೊಲ್ಲು ರಸ ಬೇಕು. ಒಂದು ದಿನಕ್ಕೆ ಸುಮಾರು ಒಂದೂವರೆ ಲೀಟ್ರಷ್ಟು ಜೊಲ್ಲು ರಸ ಬೇಕು. ಆ ಜೊಲ್ಲು ರಸ ಬೇಕು ಅಂತ ಚೆನ್ನಾಗಿ ಅಗಿದು ಸೇವಿಸ್ಬೇಕಲ್ಲ. ಹೀಗಾಗಿ ಅಗಿದೇ ತಿನ್ನೋದು, ಆಹಾರ ನುಂಗುವಂಥದ್ದು ಗ್ಯಾಸ್ಟ್ರಿಟೀಸ್ಗೆ ಮೊದಲನೇ ಕಾರಣ. ಎರಡನೇದು ಸೊ ಕಡಿಮೆ ಆಗಿರೋ ತರಕಾರಿಗಳು. ಚೆನ್ನಾಗಿ ತರಕಾರಿಗಳನ್ನು ಅಗಿದು ತಿಂದಾಗ, ಹಸಿ ತರಕಾರಿಗಳು ವಿಶೇಷವಾಗಿ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಬೇಕು ಅಂದರೆ, ನಿಮ್ಗೆ ಬೇಕು ಅನ್ನೋದ್ರೆ ಮೂಲಂಗಿ ಅಥವಾ ಒಂದೆರಡು ಪೀಸ್ ಬೀಟ್ರೂಟ್ ಸೇರಿಸ್ಕೊಂಡು ಹಸಿ ತರಕಾರಿಗಳು ಹೈಲಿ ಆಲ್ಕಲೈನ್ ಅಂದರೆ ಕ್ಷಾರೀಯ. ಈ ಕ್ಷಾರೀಯ ತರಕಾರಿಗಳು ಮತ್ತು ಹಣ್ಣುಗಳು ನಾವು ಸೇವನೆ ಮಾಡೋದಾದರೆ ಸೊ ಜಠರದಲ್ಲಿರೋ ಅಸಿಡಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಾಗಿ ನಮ್ಮ ಆಹಾರ ಮತ್ತು ಕಡಿಮೆ ಆಗಿರೋ ಕಾಲ್ನಡಿಗೆ, ಮತ್ತು ಸಂಜೆ ಲೇಟಾಗಿ ಊಟ ಮಾಡುವಂಥದ್ದು, ರಾತ್ರಿ ಸಾಯಂಕಾಲ ಸ್ನ್ಯಾಕ್ಸ್ ಅಂತ ಬಂದಿರುವಂಥದ್ದು, ಬೇಗ ನುಂಗುವಂಥದ್ದು ಆಹಾರ, ಪದೇ ಪದೇ ತಿಂತಾ ಇರುವಂಥದ್ದು, ಹಸಿವು ಆಗೋಕ್ಕೆ ಮುಂಚೆನೇ ಆಹಾರಗಳು ತಿನ್ನೋ ಶುರು ಮಾಡೋದು, ಇದು ಗ್ಯಾಸ್ಟ್ರಿಕ್ಗೆ ಗ್ಯಾಸ್ಟ್ರಿಟಿಸ್ಗೆ ಮುಖ್ಯವಾದ ಕಾರಣಗಳು.
ಈ ಗ್ಯಾಸ್ಟ್ರಿಕ್ಕಿನ ವಿರಾಟ್ ರೂಪ ಏನು?
ಸೊ ಅದು ತೀವ್ರ ಆಯಿತು ಅಂತಂತಂದರೆ ಸೊ ತಿಂದಿರೋದು ಸೊ ಹೆಚ್ಚಿಗೆ ಹುಳಿ ಬರ್ತಾ ಇರ್ಬೋದು, ಅದಕ್ಕೆ ಹೃದಯದ ಸಮಸ್ಯೆಗಳು ಬರ್ಬೋದು. ಅಂದರೆ ಹೃದಯ ಬೇನೆ, ಏನೋ ಹಾರ್ಟ್ ಅಟ್ಯಾಕ್ ಆಗೋಗಿದೆ ಅಂತ ಹೆದರ್ಕೊಂಡ್ಬಿಡ್ತಾರೆ. ಸೊ ಇಮ್ಮಿಡಿಯೇಟ್ಲಿ ಹಾರ್ಟ್ ಹಾಸ್ಪಿಟಲ್ಸ್ಗೆ ಹೋಗ್ತಾರೆ, ಏನೂ ಆಗಿರಲ್ಲ. ಅದೇ ರೀತಿ ಸಿವಿಯರ್ ತಲೆನೋವು ಸಮಸ್ಯೆ ಬರ್ಬೋದು, ನಿದ್ದೆ ಸಮಸ್ಯೆಗಳು ಬರ್ಬೋದು, ಸೊ ಬಾಡಿಯಲ್ಲಿ ನೋವುಗಳು ಜಾಸ್ತಿ ಆಗ್ತಾ ಹೋಗ್ಬೋದು. ಸೊ ಹೀಗೆ ಹೊಟ್ಟೆ ಉಬ್ಬರ, ಸೊ ಹೊಟ್ಟೆ ನೋವು, ಇವೆಲ್ಲ ಸಮಸ್ಯೆಗಳು ಬರ್ತಾ ಹೋಗುದು.
ಗ್ಯಾಸ್ಟ್ರಿಕ್ ಅಂತ ಬಂದಾಗ ಆಗುವ ಆತ್ಯಂತಿಕ ಅನಾಹುತ ಏನು?
ಸೊ ಸಹಜವಾಗಿ ನೋವುಗಳು ಅಂತ ಭಾವಿಸ್ತಾರೆ. ಸೊ ಹೃದಯದ, ಅದರಲ್ಲೂ ವಿಶೇಷವಾಗಿ ಗ್ಯಾಸ್ಟ್ರಿಕ್ ನೋವುಗಳು ಬಂದಾಗ ಸಹಜವಾಗಿ ಎದೆ ನೋವು ಹೆಚ್ಚಿಗೆ ಬರ್ತಾ ಇರುತ್ತೆ. ಸೊ ಇಮ್ಮಿಡಿಯೇಟ್ಲಿ ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಅಲ್ಲೇನೂ ಇರಲ್ಲ ಅಂತ ಹೇಳ್ತಾರೆ. ಬಟ್ ಕೆಲವರು ಗ್ಯಾಸ್ಟ್ರಿಕ್ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಗ್ಯಾಸ್ಟ್ರಿಟಿಸ್ ಆಗಿ ಎರಡೂ ಇದೆ, ಆ ಹೃದಯಾಘಾತಗಳಾಗಿರುತ್ತೆ, ಬಟ್ ಏನೋ ಗ್ಯಾಸ್ಟ್ರಿಟಿಸ್ ಆಗಿದೆ, ಏನೋ ಅಸಿಡಿಟಿ ಆಗಿದೆ ಅಂತ ಏನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಅವರು ತೀವ್ರವಾಗಿ ಸಿಕ್ಕಾಕೊಂತಾರೆ.
ಎರಡೂ ಇದೆ. ನಮ್ಮ ತಾಯಿಯವರಿಗೂ ಇದೇ ಥರ ಎದೆನೋವು ಬಂದಾಗ ಅವರು ಇಲ್ಲ ನನಗೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂದರು. ಆದರೆ ಕರ್ಕೊಂಡೋಗಿ ತೋರಿಸಿದಾಗ ಅವರಿಗೆ ಎಂಟು ಬ್ಲಾಕ್ಸ್ ಇತ್ತು.
ನೋಡಿದ್ರ? ಹೌದು. ಜೊತೆಗೆ ಈಗ ಮೇಜರಾಗಿ ಏನಾಗ್ತಾ ಇದೆ, ಈ ಅಸಿಡಿಟಿ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾರಣಕ್ಕೋಸ್ಕರ ನಮ್ಮ ದೇಹದಲ್ಲಿ ಬಿ ಟ್ವೆಲ್ವ್ ಕಡಿಮೆ ಆಗುತ್ತೆ. ಈ ಬಹುತೇಕ ಜನಗಳಲ್ಲಿ ಬಿ ಟ್ವೆಲ್ವ್ ಕಡಿಮೆ ಆಗ್ತಾ ಇದೆ. ಆಹಾರಗಳಲ್ಲಿ ಬಿ ಟ್ವೆಲ್ವ್ ಇದ್ದರೂ ಸಹ ಮಾಂಸಾಹಾರದಲ್ಲಿ ವಿಶೇಷವಾಗಿ ಬಿ ಟ್ವೆಲ್ವ್ ಇರುತ್ತೆ. ಈಗ ಮಾಂಸಾಹಾರಿಗಳಿಗೂ ಸಹ ಬಿ ಟ್ವೆಲ್ವ್ ಡಿಫಿಷಿಯನ್ಸಿ, ಸಸ್ಯಾಹಾರಿಗಳಿಗೂ ಬಿ ಟ್ವೆಲ್ವ್ ಡಿಫಿಷಿಯನ್ಸಿ. ಸೊ ಕಾರಣ ಇಷ್ಟೇ. ಸೊ ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಗ್ಯಾಸ್ಟ್ರಿಟಿಸ್ ಸಮಸ್ಯೆಗಳು ಬಂದಾಗ ನಮ್ಮ ಜಠರದಲ್ಲಿ ಇಂಟ್ರಿನ್ಸಿಕ್ ಫ್ಯಾಕ್ಟರ್ ಅಂತ ಪ್ರೋಟೀನ್ ಕಡಿಮೆ ಆಗುತ್ತೆ. ಆ ಪ್ರೋಟೀನ್ ಕಡಿಮೆ ಆದಾಗ ನಮ್ಮ ಆಹಾರದಲ್ಲಿದ್ದರೂ ಜೀರ್ಣ ಆಗಲ್ಲ, ನಮ್ಮ ದೇಹದಲ್ಲೂ ಉತ್ಪತ್ತಿ ಆಗಲ್ಲ. ಸೊ ಆ್ಯಕ್ಚುಲಾಗಿ ನಮ್ಗೆ ಬೇಕಾಗಿರೋ ಬಿ ಟ್ವೆಲ್ವ್ ಅಂಶ ನಮ್ಮ ದೇಹದಲ್ಲೇ ಉತ್ಪತ್ತಿ ಮಾಡ್ಕೊಳ್ಳೋ ಸಾಮರ್ಥ್ಯ ನಮಗಿದೆ, ಅದೆಲ್ಲ ಜೀವಿಗಳಲ್ಲೂ ಇದೆ. ಬಟ್ ಜಠರದ ಆರೋಗ್ಯ ಸರಿ ಇದ್ದರೆ ಮಾತ್ರ.
ಈಗ ಕೆಲವು ನಮ್ಮಲ್ಲಿ ನಮ್ಮ ತಂಗಿ ಮನೆಯಲ್ಲೋ ಇತ್ಯಾದಿ ಎಲ್ಲ ಈಗ ಅವರೆಲ್ಲ ಕೆಲವು ತರಕಾರಿಗಳನ್ನು ಕೆಲವು ಇದನ್ನು ತಿನ್ನೋದೇ ಇಲ್ಲ, ಯಾಕಂದರೆ ಅದು ಗ್ಯಾಸ್ಟ್ರಿಕ್ಕು ಅಂತ. ಆ ಥರದ್ದೊಂದು ಇದೆಯಾ ತರಕಾರಿ?
ಇಲ್ಲ, ಹಸಿ ತರಕಾರಿಗಳನ್ನು ತಿನ್ನೋದ್ರಿಂದ ಭಾಳಷ್ಟು ಗ್ಯಾಸ್ಟ್ರಿಕ್ ವಾಸಿ ಮಾಡ್ತಾ ಇದ್ದೀವಿ. ಬಟ್ ಏನಂದರೆ ಭಾಳ ಚೆನ್ನಾಗಿ ಅಗದು ತಿನ್ನಬೇಕು.
ಈ ಬೇಯಿಸಿ ಮಾಡುವಂಗೆ,
ಒಂದು ಬೇಯಿಸಿ ತಿನ್ನಲಿ, ತೊಂದರೆ ಏನಿಲ್ಲ, ಹಸಿದು ತಿನ್ನಲಿ, ಬೇಯಿಸಿರೋದು ತಿನ್ನಲಿ. ಸೊ ಒಟ್ಟಾರೆ ತರಕಾರಿಗಳು ಮತ್ತು ಹಣ್ಣುಗಳು ಅಂದರೆ ಆಲ್ಕಲೈನ್ ಫುಡ್ ಅಂತೀವಿ ಬೇಸಿಕ್ಕಾಗಿ, ಅಂದರೆ ಪಿ ಹೆಚ್ ವ್ಯಾಲ್ಯೂ ಹೆಚ್ಚಿಗೆ ಇರುವಂಥದ್ದು, ಅದು ಫಸ್ಟ್ ರಿಲೀಫ್ ಕೊಡ್ತಾ ಹೋಗುತ್ತೆ.
ಆದರೆ ತರಕಾರಿಗಳ ತಿನ್ನೋದು ಅಥವಾ ಬೇಯಿಸಿ ಆಗಲಿ ಸಾರು ಮಾಡಿ ಇನ್ನೊಂದು ಮಾಡುವುದು, ಅದರಲ್ಲಿ ಈಗ ಕೆಲವರು ಈ ಇದಿದೆಯಲ್ಲ ಆಲೂಗಡ್ಡೆ ಮಹಾ ಗ್ಯಾಸ್ಟ್ರಿಕ್ ಅಂತಾರೆ.
ಸೊ ಆಲೂಗಡ್ಡೆ ಬೇಯಿಸಿ ಹಾಗೇನೆ ತಿಂದರೆ ಗ್ಯಾಸ್ಟ್ರಿಕ್ ಆಗಲ್ಲ. ಬಟ್ ಆಲೂಗಡ್ಡೆಯನ್ನು ಪಲ್ಯ ಮಾಡಿ ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿ ಒಗ್ಗರಣೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಬರ್ಬೋದು.
ಹಾಂ ಹಾಂ ಹಾಂ
ಹೀಗಾಗಿ ಗ್ಯಾಸ್ಟ್ರಿಕ್ ವಿಶೇಷವಾಗಿ ಎಣ್ಣೆ ತಿಂಡಿಗಳಲ್ಲಿ ಮತ್ತೆ ಬರ್ತಾ ಹೋಗುತ್ತೆ.
ಗ್ಯಾಸ್ಟ್ರಿಕ್ಕಿನ ಪ್ರಥಮವಾಗಿ ನಮಗೆ ಕಾಣಿಸ್ಕೊಳ್ಳುವಂಥ ಕೆಲವು ಲಕ್ಷಣಗಳೇನು?
ಸೊ ಹೊಟ್ಟೆ ಉಬ್ಬರ, ಸಹಜವಾಗಿ ಹೊಟ್ಟೆ ಉಬ್ಬರ ಆಗ್ಬೋದು, ಹಸಿವು ಕಡಿಮೆ ಆಗ್ಬೋದು, ಅಥವಾ ಹೊಟ್ಟೆ ಮೇಲ್ಭಾಗದಲ್ಲಿ ಅಂದರೆ ಹೊಕ್ಕಳ ಮೇಲ್ಭಾಗದಲ್ಲಿ ನೋವು ಕಾಣಿಸ್ಕೋಬೋದು. ಇನ್ನೂ ತೀವ್ರ ಆಯಿತು ಅಂದರೆ ಎದೆ ನೋವು ಬರ್ಬೋದು, ಇಲ್ಲ ಬಾಯಲ್ಲಿ ಹುಳಿ ಹುಳಿ ಬರ್ತಾ ಇರ್ಬೋದು, ಸೊ ಅಥವಾ ಬಿಕ್ಕಳಿಕೆ ಬರ್ಬೋದು, ಸೊ ಬಾಯಿ ಒಣಗ್ತಾ ಹೋಗ್ಬೋದು, ಸೊ ಹೀಗೆ ಗಂಟ್ಲು ನೋವು ಬರ್ಬೋ ಬರುವಂಥದ್ದು, ಅಂದರೆ ಗಂಟ್ಲಲ್ಲಿ ಡ್ರೈ ಆಗುವಂಥದ್ದು, ಹೀಗೆ ಹಲವು ಲಕ್ಷಣಗಳು ಬಹಳ ಸುಲಭವಾಗಿ ಗೊತ್ತಾಗುತ್ತೆ.
ಈಗ ನಾವು ಸಹಜವಾಗಿ ಗ್ಯಾಸ್ಟ್ರಿಕ್ಕಿಂದ ಆಹಾರ ಪದ್ಧತಿಯಲ್ಲಿ ಆಯಿತು, ಈಗ ಅದರಲ್ಲಿ ಯೋಗ ಗೀಗ ಅದೇ ಈ ಥರದ್ದೇನಾದರೂ ಅದಕ್ಕೆ?
ಹೌದು, ಯೋಗ ಮೆಡಿಟೇಷನ್ನು ಬಹಳ ಮುಖ್ಯ ಪಾತ್ರ ನಿರ್ವಹಿಸುತ್ತೆ.
ಹ್ಞೂ
ಕಾಲ್ನಡಿಗೆನೂ ಅಷ್ಟೇ.
ಹ್ಞೂ
ಸೊ ಊಟ ಮಾಡಿದ ತಕ್ಷಣ ನಾವು ಊಟ ಮಾಡಿದ ಒಂದು ಕೆಲವು ನಿಮಿಷಗಳ ನಂತರ, ನಾವು ಒಂದು ಹತ್ತು ಹದಿನೈದು ನಿಮಿಷದ ನಂತರ ನೀವೊಂದು ಒಂದು ನೂರು ಹೆಜ್ಜೆ, ಒಂದು ಹತ್ತು ನಿಮಿಷ ಒಂದು ಸಿಂಪಲ್ ಕಾಲ್ನಡಿಗೆ, ಒಂದು ಸರಳವಾದ ಕಾಲ್ನಡಿಗೆ ಮಾಡೋದ್ರಿಂದನೂ ಸಹಜವಾಗಿ ಕಾಲ್ನಡಿಗೆ ಇದು ಗ್ಯಾಸ್ಟ್ರಿಕ್ ಕಡಿಮೆ ಮಾಡ್ಕೋಬೋದು.
ಈಗಿನ ಒತ್ತಡದಿಂದ ಏನಾದರೂ ಗ್ಯಾಸ್ಟ್ರಿಕ್?
ಒತ್ತಡದಿಂದನೂ ಬರ್ತಾ ಇದೆ. ವಿಶೇಷವಾಗಿ ತೀವ್ರವಾಗಿ ಒತ್ತಡಗಳು ಸಿಕ್ಕಾಕ್ಕೊಂಡ್ರೆ ಅದು ಬರೀ ಅಸಿಡಿಟಿ ಗ್ಯಾಸ್ಟ್ರಿಟಿಸ್ ಅಷ್ಟೇ ಅಲ್ಲ, ಅಲ್ಸರ್ ಆಗುವ ಲಕ್ಷಣಗಳು ಸಹ ಇದೆ. ಈ ಗ್ಯಾಸ್ಟ್ರಿಕಲ್ಲಿ ಇನ್ನೊಂದು ರೀತಿ ಗ್ಯಾಸ್ಟ್ರಿಕ್ ಇದೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಅದು ಹೆಚ್ ಪೈಲೋರಿ ಗ್ಯಾಸ್ಟ್ರಿಕ್ ಅಂತ ಕರೀತಾರೆ. ಈ ಹೆಚ್ ಪೈಲೋರಿ ಅನ್ನೋದು ಒಂದು ಬ್ಯಾಕ್ಟೀರಿಯಾ ಇದೆ, ಅದು ಅದು ಎಲ್ಲರ ಜಠರದಲ್ಲಿ ಸಹಜವಾಗಿರುತ್ತೆ. ಬಟ್ ಆಹಾರ ಅಭ್ಯಾಸಗಳು ತೀರಾ ಏರುಪೇರಾದಾಗ, ಅತಿಯಾದ ಸ್ಟ್ರೆಸ್ಗೆ ಸಿಕ್ಕಾಕ್ಕೊಂಡಾಗ ಈ ಜಠರದಲ್ಲಿರೋ ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾ ಅನ್ನೋದು ತೀವ್ರ ಗತಿಯಲ್ಲಿ ಏರುಪೇರಾದಾಗ ಅದರಿಂದ ಬಹಳ ಕಾಂಪ್ಲಿಕೇಶನ್ ಆಗುತ್ತೆ. ಅದರಿಂದ ವಿಟಮಿನ್ ಬಿ ಟ್ವೆಲ್ ಡ್ರಾಪ್ ಆಗ್ಬೋದು. ಅದು ಬೇಗ ಐಡೆಂಟಿಫೈ ಮಾಡಿಕೊಂಡು ಅಂತ ಐಡೆಂಟಿಫಿಕೇಷನ್ಗೆ ಎಂಡೋಸ್ಕೋಪಿನ ಮಾಡಿಸ್ಬೇಕಾಗುತ್ತೆ. ಎಂಡೋಸ್ಕೋಪಿನಲ್ಲಿ ಹೆಚ್ ಪೈಲೋರಿ ಗ್ಯಾಸ್ಟ್ರಿಟಿಸ್ ಏನಾದರೂ ಆಗಿದೆ ಅಂತಂದರೆ ಅದಕ್ಕೆ ಬೇರೆ ಆ್ಯಂಟಿಬಯೋಟಿಕ್ಸ್ ತೊಗೊಳ್ಳೇಬೇಕಾಗುತ್ತೆ. ಅದಕ್ಕೆ ಅದೇ ಬಹಳ ಸೂಕ್ತ ಅನಿಸುತ್ತೆ ಮೆಡಿಕಲ್ ಅಲೋಪತಿನಲ್ಲಿ. ಆ ಹೆಚ್ ಪೈಲೋರಿ ಪಾಸಿಟಿವ್ಗೆ ಆ್ಯಂಟಿಬಯೋಟಿಕ್ಸ್ ತೊಗೊಂಡ ನಂತರ ಸೊ ಒಳ್ಳೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಳೋದಾದರೆ ಅದರಿಂದ ಪರಿಹಾರ ತೊಗೋಬೋದು.
ಈ ಲಿಂಬು ಜ್ಯೂಸ್ ಎಲ್ಲ ಅನುಕೂಲ ಆಗುತ್ತಾ? ಅಥವಾ ನಮ್ಮ ಮಾರ್ಕೆಟಲ್ಲಿ ಈಗ ಬೇರೆ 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 ಪೌಡ್ರ್ಗಳು ಅದು ಇದು ಎಲ್ಲ ಬಂದಿದೆ, ಮಹಾ ಮಹಾ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದೆ.
ಏನು ಅದರ
ಸೊ ಅದರಿಂದ ಇನ್ನೂ ಗ್ಯಾಸ್ಟ್ರಿಟಿಸ್ ಸಮಸ್ಯೆ ಜಾಸ್ತಿ ಆಗ್ತಾನೆ ಹೋಗುತ್ತೆ.
ತತ್ಕಾಲಕ್ಕೆ ಏನೋ ಒಂದು
ತತ್ಕಾಲಕ್ಕೂ ಅಷ್ಟೇ. ಸೊ ಔಷಧಿಗಳು ತೊಗೊಳ್ತಾ ಇರ್ತಾರೆ, ಈ ಕಡೆ ಲಿಂಬು ಜ್ಯೂಸ್ ತೊಗೊತಾ ಇರ್ತಾರೆ. ನಮ್ಮಲ್ಲೇ ಒಬ್ಬರು ಬಂದಿದ್ರು, ಬಿಜಾಪುರದಿಂದ ಬಂದಿದ್ದರು, ಹದಿನೈದು ವರ್ಷಗಳಿಂದ ಗ್ಯಾಸ್ಟ್ರಿಕ್ ಇತ್ತು. ಸೊ ಇಲ್ಲಿ ಬಂದಿದ್ದು ಒಂದು ವಾರಕ್ಕೆ ಗ್ಯಾಸ್ಟ್ರಿಟಿಸ್ ವಾಸಿ ಆಗೋಯ್ತು. ಯಾಕೆ ಅಂತ ನೋಡಿದ್ರೆ ಅವ್ರು ದಿನಕ್ಕೆ ಒಂದು ಆರು ನಿಂಬೆಹಣ್ಣು, ಸೊ ಒಂದೊಂದು ಸರಿಗೆ ಒಂದೊಂದು ನಿಂಬೆಹಣ್ಣು ಹಿಂಡ್ಕೊಳ್ಳೋದು, ಒಂದು ಲೋಟಾಗೆ ಒಂದಷ್ಟು ಉಪ್ಪು ಕಲ್ಲು ಹಾಕ್ಕೊಳ್ಳೋದು, ಉಪ್ಪು ಬೆರೆಸ್ಕೊಳ್ಳೋದು ಒಂದು ಚಿಟಿಕೆ. ಸೊ ದಿನಕ್ಕೆ ಒಂದು ಆರು ಏಳು ನಿಂಬೆಹಣ್ಣು ಉಪಯೋಗ ಮಾಡ್ತಾಯಿದ್ರು.
ಹೌದು,
ಹೀಗಾಗಿ ಸೊ ನಿಂಬೆಹಣ್ಣು ತಿಂದು ಜ್ಯೂಸ್ ಕುಡಿದು ಕುಡಿದು ಅವ್ರಿಗೆ ಅಸಿಡಿಟಿ ಬಂದಿತ್ತು.
ಬಹುಶಃ ನಮ್ಮ ರೇವಣ್ಣನ ಬಿಟ್ಟರೆ ಅವರೇ ಹೆಚ್ಚು ಲಿಂಬು ಬಳಸ್ತಾ ಇದ್ರು ಕಾಣುತ್ತೆ. ಸೊ ಈ ಗ್ಯಾಸ್ಟ್ರಿಕ್ ಅನ್ನೋದು ಅಂದರೆ ಒಂದು ಸಹಜವಾದ ಪ್ರಕ್ರಿಯೆ ಅಲ್ಲ ಹಾಗಾದರೆ.
ಇಲ್ಲ, ಅದು ಭಾಳ ಅಸಹಜ. ಅಂದರೆ ಜಠರದಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಅನ್ನೋದಿದೆ, ಬಟ್ ಗ್ಯಾಸ್ಟ್ರಿಟಿಸ್ ಅನ್ನೋದು ಕಾಯಿಲೆ ರೂಪ ಪಡ್ಕೊಳ್ಳುತ್ತದೆ.
ಹ್ಞೂ ಹ್ಞೂ
ಅದು ನಮ್ಮ ಆಹಾರದಿಂದನೇ, ನಮ್ಮ ಜೀವನ ಶೈಲಿಯಿಂದನೇ. ರಾತ್ರಿ ತಡರಾತ್ರಿ ಊಟ ಮಾಡುವಂಥದ್ದು, ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡುವಂಥದ್ದು. ಸೊ ಉದಾಹರಣೆಗೆ ಈಗ ಬೆಳಗ್ಗೆ ಒಂದು ತಿಂಡಿ ಮಾಡಿರ್ತೀರಿ, ಆ ತಿಂಡಿ ಸಹಜವಾಗಿ ಜೀರ್ಣ ಆಗಬೇಕು ಅಂದರೆ ನಾಲ್ಕೈದು ಗಂಟೆ ಬೇಕು. ಅದು ಜೀರ್ಣ ಆಗೋಕ್ಕೆ ಮುಂಚೆನೇ ಇನ್ನೊಂದು ಆಹಾರ ತೊಗೊಂಡ್ರೆ, ನೀವು ಹಣ್ಣು ತೊಗೊಂಡ್ರೂ ಸಮಸ್ಯೆನೇ, ನೀವು ಅನ್ನ ತೊಗೊಂಡ್ರೂ ಸಮಸ್ಯೆನೇ, ಕಾಫಿ ತೊಗೊಂಡ್ರೂ ಸಮಸ್ಯೆನೇ, ನಟ್ಸ್ ತೊಗೊಂಡ್ರೂ ಸಮಸ್ಯೆ. ಅಂದರೆ ನಾವು ತಿಂದಿರೋ ಆಹಾರ ಅದು ಜೀರ್ಣ ಆಗಿ ಜಠರ ಖಾಲಿ ಆಗೋಕ್ಕೆ ಮುಂಚೆ ಇನ್ನೊಂದು ಆಹಾರ ಹೊಟ್ಟೆಗೆ ಬಿದ್ದರೆ ಅದು ಹೊಟ್ಟೆಯಲ್ಲಿ ಹುಳಿ ಜಾಸ್ತಿ ಆಗುತ್ತೆ, ಅದು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ.
ಮತ್ತು ಈಗ ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್ಕು ಅಂದ ತಕ್ಷಣ ನಾವು ಉಪವಾಸ ಮಾಡಿದ್ರೆ, ಹಸಿವೆಯಿಂದ ಇದ್ದರೆ ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಒಂದು ಸಾಮಾನ್ಯ ಕಲ್ಪನೆ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಬಹುತೇಕ ಸಂದರ್ಭಗಳಲ್ಲಿ ಅತಿಯಾದ ಆಹಾರದಿಂದ, ಅಂದರೆ ಪದೇ ಪದೇ ಕ ಏನು ಆಹಾರ ಸೇವನೆ ಮಾಡಿ ಭಾಳಷ್ಟು ಜನಕ್ಕೆ ನೈಂಟಿ ಪರ್ಸೆಂಟ್ ಆಫ್ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಅಲ್ಲೇ ಬರ್ತಾ ಇರೋದು. ಅಂಥವರಿಗೆ ಆಹಾರ ಸೇವನೆಯನ್ನು ನೀವು ಒಂಚೂರು ಕಡಿಮೆ ಮಾಡ್ಕೊಳ್ಳಿ, ಚೆನ್ನಾಗಿ ಅಗದು ಸೇವನೆ ಮಾಡಿ. ಉಪವಾಸ ಮಾಡೋದಕ್ಕಿಂತ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ನೀವು ಹಸಿವು ಮಾಡ್ಕೊಂಡು ಊಟ ಮಾಡಿ, ಆವಾಗ ಸಹಜವಾಗಿ ಡೌನ್ ಆಗೋಗುತ್ತೆ. ಸೊ ಉಪವಾಸ ಮಾಡ್ಬೋದು, ನೀರು ಕುಡಿತಾ ಇರಬೇಕು.
ಉಪವಾಸದಿಂದ ಏನು ಹಾಂ,
ಉಪವಾಸದಲ್ಲಿ ನೀರು ಕುಡಿತಾ ಇರಬೇಕು, ಗಂಟೆಗೆ ಒಂದ್ಸರಿ ಒಂದು ಲೋಟ ಕುಡಿಬೇಕು. ಉಪವಾಸದ ಟೈಮಲ್ಲಿ ರೆಸ್ಟ್ ತಗೋಬೇಕು. ಭಾಳಷ್ಟು ಜನ ಏನು ಮಾಡ್ತಾರೆ, ಉಪವಾಸ ಅಂತ ಹೇಳಿ ಕಾಫಿ ಟೀ ಕುಡಿತಾ ಇರ್ತಾರೆ, ಇಲ್ಲ ಇನ್ನೇನೋ ಜ್ಯೂಸ್ ಕುಡಿತಾ ಇರ್ತಾರೆ, ಇನ್ನೇನೋ ಬಿಸ್ಕೆಟ್ ತಿಂತಾ ಇರ್ತಾರೆ.
ಹೌದು ಹೌದು.
ಸೊ ಹೀಗಾಗಿ ಶುದ್ಧ ಉಪವಾಸ ಮಾಡಿಕೊಂಡು ನೀವು ರೆಸ್ಟ್ ತೊಗೊಳ್ಳೋದಾದರೆ ಯಾವುದು ತೊಗೋಬಾರ್ದು.
ಎಳ್ನೀರು ಕುಡಿಬೋದಾ?
ಉಪವಾಸ ಅಂತಂದರೆ ಏನಿಲ್ಲ, ಬರೀ ನೀರಷ್ಟೇ ಆಹಾರ. ಹಾಗೆ ಮಾಡ್ಕೊಂಡು ನೀವು ರೆಸ್ಟ್ ತೊಗೊಳ್ಳೋದಾದರೆ ಸೊ ಜಾಸ್ತಿ ಆಗೋದಿಲ್ಲ ಅದು.
ವೀಕ್ಷಕರೇ, ಇಲ್ಲಿಯವರೆಗೆ ಗ್ಯಾಸ್ಟ್ರೈಟಿಸು, ವಾಯು ಅಂತವಲ್ಲ, ಆ ಥರದ ಸಮಸ್ಯೆಗಳು ಹೇಗೆ ಬರ್ತವೆ, ಅದು ಸಹಜವಾದಂಥ ಪ್ರಕ್ರಿಯೆ ಅಲ್ಲ. ಆದರೆ ನಮ್ಮ ಊಟದ ಪದ್ಧತಿ, ಆಹಾರದ ಪದ್ಧತಿ, ನಮ್ಮ ಇವತ್ತಿನ ವಿಚಿತ್ರವಾದಂಥ ಬದಲಾದ ಜೀವನ ಪದ್ಧತಿ ಅದು ಎಷ್ಟರ ಮಟ್ಟಿಗೆ ಗ್ಯಾಸ್ಟ್ರಿಕ್ಕನ್ನು ಜಾಸ್ತಿ ಮಾಡಿದೆ ಅಂತಂದರೆ, ಒಂದು ಕಡೆ ನಮ್ಮ ಇಡೀಯದಾದಂಥ ಗ್ಲೋಬಲೈಸೇಷನಲ್ಲಿ ನಮ್ಮ ಆಹಾರದ ಪದ್ಧತಿಯನ್ನು ಸಂಪೂರ್ಣವಾಗಿ ನಮ್ಮನ್ನು ನೆಲೆ ತಪ್ಪಿಸಿದ್ದು, ಅದರಲ್ಲೂ ಮುಖ್ಯವಾಗಿ ಭಾರತೀಯರನ್ನು. ಭಾರತೀಯರ ಆಹಾರ ಪದ್ಧತಿಗೂ ಭಾರತೀಯೇತರ ವೆಸ್ಟರ್ನರ್ಸ್ಗಳ ಆಹಾರ ಪದ್ಧತಿಗೂ ಅಜಗಜಾಂತರ ಇದೆ.
ನಮಗೆ ಅವರ ಇಡೀ ಪಿಜ್ಜಾ ಸಂಸ್ಕೃತಿ ಇವತ್ತು ಬಂದು ನಮ್ಮ ಭಾರತದಲ್ಲಿ ಕೂತಿದ್ರಿಂದಲೂ ಕೂಡ ಪ್ರಾಯಶಃ ಇವತ್ತೇನಾಗಿದೆ, ಒಂದು ಕಡೆ ಗ್ಯಾಸ್ಟ್ರಿಕ್ಕನ್ನು ಜಾಸ್ತಿ ಮಾಡೋದು, ಇನ್ನೊಂದು ಕಡೆ ಅದಕ್ಕೆ ಔಷಧವನ್ನು ಕಂಡುಹಿಡಿಯೋದು, ಈ ಥರದ ಒಂದು ಕೊಡುಕೊಳ್ಳುವಿಕೆ ಏನೋ ನಡೀತಾ ಇದೆಯೇನೋ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತ ಅನ್ನಿಸುವ ಮಟ್ಟಕ್ಕೆ ನಾವು ಗ್ಯಾಸ್ಟ್ರಿಕ್ಕಿಂದ ಬಳಲ್ತಾ ಇದ್ದೇವೆ. ಆ ಗ್ಯಾಸ್ಟ್ರಿಕ್ಕನ್ನು ಅಷ್ಟು ದೊಡ್ಡದಾಗಿ ಭಾವಿಸಬೇಕಾಗಿಲ್ಲ, ದೊಡ್ಡದಾಗಿ ಗಮನಿಸಬೇಕಾಗಿಲ್ಲ. ಅದನ್ನು ಭಾಳ ಸಣ್ಣದಾಗಿ ಸಹಜವಾಗಿ ನಮ್ಮ ಜೀವನದ ಗತಿಗಳನ್ನು ಬದಲಿಸಿಕೊಂಡ್ರೆ ಗ್ಯಾಸ್ಟ್ರಿಕ್ಕಿಂದಲೂ ನಾವು ಮುಕ್ತಿಯನ್ನು ಹೊಂದಬಹುದು ಅನ್ನೋದು ರಾಜಶೇಖರ್ ಸರ್ ಅವರ ಮಾತು. ಸರ್ ನಮಸ್ತೆ.
ನಮಸ್ತೆ.